ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವಂತೂ ಮಸ್ತ್ ಆರಾಮದೇ ನೋಡ್ರಿ. ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ರೆಡಿ ಆಗ್ಯಾವ, ಎಲ್ಲರೂ ರೆಡಿ ಆಗ್ಯಾವ. ಆದ್ರೆ ಅಪ್ಪ ಮತ್ತು ಕಾಕ ಬರಂಗಿಲ್ಲ, ಮನ್ಯಾಗ ಇರ್ತಾರ. ಸೊ ನಾವೆಲ್ಲರೂ ಹೊಂಟೀವಿ. ಸೊ ಇದು ಹೊಸ ಡ್ರೆಸ್ ತಗೊಂಡೆ, ಇದನ್ನ ಹಾಕೊಂಡೆ ನೋಡ್ರಿ. ಯಾಕೆ ರೆಡಿ ಆಗ್ಯಾವಪ್ಪ ಅಂದ್ರೆ ಇವತ್ತು ಜರ್ನಿ ಐತಿ, ಫಂಕ್ಷನ್ ಐತಿ. ಸೊ ಹೋಗ್ತಾ ಗೊತ್ತಾಗೇ ಆಕೈತಿ. ಬರ್ರಿ ಹೋಗೋಣ. ಅವ್ವ ದೊಡ್ಡವ್ವ ಕಾರ್ನಾಗ ಹೊಂಟಾರ. ಅಲ್ಲೊಂದು ಕಾರ್ ಐತಿ. ಇಲ್ಲಿ ಒಂದು ಟಿ ಟಿ ಐತಿ. ಹ್ಞೂ ಚಲೋ. ಹಾಯ್ ಮಾಡ ತನು ಚಿನ್ನು ಹೊಳ್ಳ. ಹ್ಞೂ ನೋಡ್ರಿ.
ಮತ್ತೆ ಎದ್ರಾಗಾರ ಒಂದ್ರಾಗ ಇಡ್ಬೇಕಿತ್ತಲ್ಲ ಡಿಕ್ಕಿಯಾಗ ಇಟ್ರ ನೋಡಿ ಇಡೋಗ. ಹಾ, ಇಡೋಗ. ಚಿಂಟು ಕೈ ಕೂಡ ಎಲ್ಲಿಟ್ಟಾನ ಇಡ್ತಾನ? ಇಲ್ಲ ಇಲ್ಲ ಅದಾವನ್ನ.
ಇಲ್ಲ, ಅಲ್ಲಿ ಕಾರ್ನಾಗ ಚೀಲ ಐತ್ ನೋಡದು, ಚಮಚೆ ಚರ್ಗಿ.
ಅಲ್ಲಿ ಕಾರ್ನಾಗ ಅದಾವ. ಫಸ್ಟ್ ಫಸ್ಟ್ ಸೀಟ್ ರಿಸರ್ವ್ಡ್
ಆಮೇಲೆ ಮಂಜು ನವ. ಹಾಂ ನಾಷ್ಟಾ ಐತಿ, ನಾಷ್ಟಾ ಐತಿ ಹಾಟ್ ಬಾಕ್ಸ್ನ್ಯಾಗ ನಾಷ್ಟಾ ಮಾಡ್ರಿ. ಹಾಂ ಹೋಗಿ ಬರ್ತೇವೆ ತಗೋರಿ.
ನಮ್ಮ ನಮ್ಮ ಅವ್ವಾಗ ಚಿಟ ಹಾಡು ಹಚ್ಚಿದ್ ಬೈದಿದ್ರ ಆಗಡಾಗತ್ನಿ ಅಂತ.
ನಾ ಅಂತೂ ಸೇಫ್ಟಿಗೆ ಇಟ್ಕೊಂಡೆ ಬಿಟ್ಟೆನಪ್ಪ, ನಿಮ್ದೇನು ಹೇಳಕ್ ಬರೋದಿಲ್ಲ. ಎಲ್ಲಾರ ಇಳಿಸಿ ಗಿಳಿಸಿದ್ರಂದ್ರೆ ಬಸ್ಸಾರ ಹತ್ತಿ ಬರಕ್ ಬರ್ತೈತಿ.
ಈಗ ನನ್ ನಾ ಪೌಡರ್ ಕಾಣತಿಲ್ಲ ನನಗ.
ಸರಿ ಸರಿ.
ಈಗ ಸೀಟ್ನ್ಯಾಗ ಕುದ್ರಾಕ ಅಡ್ಡಿ ಇಲ್ಲಿ. ಹಾ ಕುಂದ್ರ
ಯಾಕ?
ತಗೊಂಡ್ ಹೋಗತ್ತ ಕಾಳಾಗ
ಬಾ ಇಲ್ಲಿ ತರ್ನೆ.
ಮತ್ತೆ
ಬಾಪ. ಡೈಪರ್ ಹಾಕಿದ್ ನನಗೆ.
ತಡಿ, ಅವ್ರು ಸರದರ ಸರಿ ಇಲ್ಲ, ಹತ್ ನಿಂದಿರ್ಲಿ ಅಲ್ಲಿ. ಅಯ್ಯೋ, ನಂಗೆ ಟಾಪ್ ತಲಿ ಬಿಡಿತು.
ಬಾಪ ಇಲ್ಲಿ.
ಅವ್ವ ಬಡಸ್ಕೊಂಡ.
ಬಾಯ್ ಹೇಳ ಅಜ್ಜಾಗ, ಟಾಟಾ ಮಾಡ್ರಿ.
ಟಾಟಾ. ಏಯ್, ಟಾಟಾ ಮಾಡಿಲ್ಲ.
ಟಾಟಾ.
ವಿಡಿಯೋ ಮಾಡ್ಬೇಕಾಗಿತ್ತು. ಬಾಯ್ ಬಾಯ್
ಇತ್ತಾಗ ಹೊಳ್ಳಿ ಹಾಯ್ ಮಾಡ್ರಿ.
ಹಾಯ್
ಏ, ಆ ಗಾಡಿ ಮಾಮ ಮಂಜು ಹೊಡಿತಾನೆ.
ಹ್ಮ್ ಹಾಕೊಂಡೆ ನೋಡ್, ನಾ ಗುಡಿಗೆ ಹೋಗ್ ಬಂದೇನ್ ಸಣ್ಣದನ.
ತರುಣ್
ಫಸ್ಟ್ ಟೈಮ್ ಬಿಟ್ಕೊಳತ್ತ ನೋಡ್ ನಾ.
ಹಾಯ್ ಮಾಡ. ಹಾಯ್ ಹಾಯ್ ಮಾಡು ತರುಣ.
ಹಾಯ್ ಮಾಡ.
ಹಾಯ್. ಎಲ್ಲಿ ಹೊಂಟಿಪ್ಪ ನೀನ? ಮಂಜು ಪಾಪ ಎಲ್ಲಿ ಹೋದ್ರೆ?
ಈಗಿನ ಡ್ರೆಸ್ ನೋಡ್.
ಯಾರಕ್ಕಿ?
ಹಾ ಮಂಜು ಪಾಪ, ಮಂಜು ಪಾಪ ಬಿಟ್ಟು ಬಂದಿ? ಎಲ್ಲಿ ಹೋದ್ರ ಅವ್ರ? ಕಾರ್ನಾಗ ಹೋದ್ರ ಅವ್ರ ಮುಂದೆ ನಿನ್ನ ಬಿಟ್ಟ ಕಾರ್ ಕಾರ್ ಕಾರ್ನಾಗ.
ಮಮ್ಮಿ White full white.
ಹೋದ್ರು ಮುಂದ
ಹೋಗುದ
ತರುಣನ್ ಬಿಟ್ಟು ಹೋದ್ರು.
ಯಾರಪ್ಪ?
ನಂಗೇನು ಗೊತ್ತಿಲ್ಲ, ನನ್ಗೆ ಯಾಕೆ ಕೇಳತ್ತೀರಿ?
ಇಲ್ಲಿ ಮ್ಯಾಲೆ. ಹಾ, ಇನ್ನೊಂದ್ ಸ್ವಲ್ಪ.
ಬೇಬಿ
ಯಾರು ಬರತ್ತಾರ ಏನು ಗೊತ್ತಿಲ್ಲ ನಂಗೆ.
ಹಾ ಹಾ ಹ್ಮ್.
ಸ್ನೇಹಿತರೆ, ನಮ್ಮ ಧಾರವಾಡದ ಸಿ ಬಿ ಟಿ ರೆಡಿ ಆಗಾಕತ್ತೈತೆ ಅಂತ ಹೇಳಿದ್ದೆ ಸಾಕಷ್ಟು ಸರಿ ನಿಮಗೆ. ಸೊ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗೈತೆ ನೋಡ್ರಿ. ಎಷ್ಟೊಂದು ಚಂದ ಕಾಣಕತ್ತೈತೆ ಅಂದ್ರೆ ಸಿಸ್ಟಮೆಟಿಕ್ ಆಗಿ ಮಸ್ತ್ ರೆಡಿ ಆಗೈತಿ. ಡಿಟೇಲ್ ಆದ ಒಂದ್ಸರಿ ವಿಡಿಯೋನ ಮಾಡ್ತೀನಿ ನಾನು.
ಅವ್ನ್ ಕುರ್ಕುರೆ ಕೊಡು.
ಅಲ್ಲಿ ಗಾಡ್ಯಾಗ ಕೊಡ್ತೇನೆ ಬಾಪಾಜಿ. ಇಷ್ಟನ ಚಿಕ್ಕ ಕುರ್ಕುರಿ ತಗೋರಿ ಇನ್ನೊಂದ್ ಸ್ವಲ್ಪ.
ಯಾರ್ ತಗೊಂಡ್ ಇನ್ನು ಇನ್ನು ಯಾರ್ ತಗೋ ಕರ್ಕೊಂಡ್
ನಮ್ ಜೋಡಿ ಬರ್ತೀರ ಅಪ್ಪ ಜೋಡಿ ಹೋಕ್ಕಿ?
ಹೋಗ ಅಪ್ಪ ಕಡೆ ಹೋಗ. ಅಲ್ಲಿ ಹೋಗಿ ಎಲ್ಲರಿಗೂ.
ಎಲ್ಲಿದಾರ ಅದ ಅಮ್ಮಾರಿನ್ನ?
ಬರತಾರ, ಗಾಂಧಿನಗರ್ಗೆ ಅದಾರ. ಉದಯ ಮಾಮ ಮಸ್ತ್ ಶಾಪಿಂಗ್ ಮಾಡಿಸಿದ, ಗಾಡ್ಯಾಗ ತಿನ್ಕೊಂಡು ಬರುತ್ತಾನೆ.
ಏನ್ ಮಾಡಿದ್ರಿ?
ಕುರ್ಕುರೆ, ಚಾಕ್ಲೇಟ್, ಕಶೀಶ್. ಇವ್ರಿಬ್ರು ಡ್ರೈವರ್ಸ್ ರೀ, ಮಂಜು ಮಾಮ ಮತ್ತು ಅಣ್ಣ ಕಿಶನ್ ಅಣ್ಣ.
ನಿನ್ನಷ್ಟ್ ಮಾಡ ಏವನ್ ಹುಡುಗಿ ನೀನು. ನಮ್ದೇನ ಹುಡುಗರು ಬಿಟ್ಟು ಬಾ, ಒಬ್ರ ಬಾ ಅಂದ್ರೆ ಒಬ್ರ ಬಂದೆ. ಮತ್ ನಾ ಏನ್ ಮಾಡ್ಲಿ? ಮನಿಗ್ ಒಬ್ಬೊಬ್ರ ಅವ್ರ ಅದಾರ ನೋಡ್ರಿ, ಮನಿಗ್ ಒಬ್ಬೊಬ್ರ ಅಂದ್ರೆ ನಾ ಹುಡುಗರ್ ಬಸ್ ಸ್ಟ್ಯಾಂಡ್ ಮಟ್ಟ ಬರ್ರಿ.
ಯಾರು ಹಿಡಿದ್ರೆ ಹುಡುಗರನ್ ಬಿಟ್ಟು ಬಂದಿದ್ದಿ?
ನಿಂದ್ರ ಪಾಯಗ ಮತ್ ಚಾಲು.
ಮನ್ಯಾಗ ನೋಡ, ಸೇಮ್ ಕಾಣತಾರ ಇಲ್ಲಿ ಇಬ್ರು.
ಅಯ್ಯ, ಅವನ್ ಖುಷಿ ನೋಡು.
ಅವ್ರ ಅಪ್ಪ ನೋಡಿ ಹಿಂಗಾತನ.
ಹಾ, ಸೇಮ್ ಚಿನ್ನಿನೇ.
ಏ ತನು ಅಂತಿದ್ದಲ್ಲ, ಏ ಚಿನ್ನಕ್ಕ ಸುಮಿರ್ ಅಂತ ಹಂಗಾಗ್ಯದ. ಏ ಚಿನ್ನ ಸುಮಿರ್ ಅಂತ ಇದ್ಲಕಿ.
ಸುಮ್ ಕುಂದಾರಿ ಈಗ.
ಚಿನ್ನನ ಅದ.
ನೀನ ಅಲ್ಲಿ ತೆಗ್ದಾಕ್ಯದನ.
ಅಲ್ಲಿ ನೋಡಲ್ಲ ಅಮ್ಮ ಎಲ್ಲರ್ಗಿ.
ಎಷ್ಟ್ ಹೇಳಿದ್ರು ಚಿನ್ನಿ ಅನ್ನಂದ್ರ ಒಟ್ಟ ಅಂತಿದ್ದಿಲ್ಲ ಅದಕ್ಕೆ.
ಅಲ್ಲಿ ಬಿಡ, ಅಲ್ಲಿ ಲಾಸ್ಟಿಗೆ ಬಿಡ.
ಏನ ಎಷ್ಟೊತ್ತು ಮಾಡತ್ತಾರ ಪೆಟ್ರೋಲ್ ಆಗ ಯಾರು ಇಲ್ಲ ಮತ್ತ.
ಯಾರಿಗೆ? ಅವ್ರನ್ನ ಕೇಳತ್ತಾರ ನೋಡ್ರಿ, ನಾಷ್ಟಾ ಮಾಡ್ತೀರಿ ನಾವು.
ಎಲ್ಲಿ ತಳಗೆಲ್ಲ ಹಳೇದೈತಿ, ಮ್ಯಾಗ ಹೊಸದೈತಿ. ಏನ್
ಇದು.
ಬಂತಲ್ ನೋಡಲ್ಲ ಅದ.
ನೋಡಲ್ಲೇ.
ತರನ ನಾಯಿ ನೋಡಲ್ಲಿ.
ಕೆಳಗೋಕ್ಕಿ.
ಏ ಬೇಡ.
ಒಳಗೋಕ್ಕಿ, ಕೆಳಗೋಕ್ಕಿ.
ಬೇಡ ಬೇಡ ಬೇಡ.
ಚಲೋ ಜೋಡಾಗಿರ್ಬಿಡಿ ಇಬ್ರು.
ಒಬ್ಬಕ್ಕೆ ಈಗ. ಈಗಾರ ಕುರ್ಕುರೆ ಹಾಕೈತಿ.
ನೋಡ್ರ
ಇಳದ್ ಬಿಡ್ತೀನ, ಇಳದ್ ಬಿಡ್ತಿ.
ಮನಿ ತಗ ಬಿಟ್ ಬರ್ಬೇಕು ವಾಪಸ್.
ಅದೆಲ್ಲ ಗೊತ್ತಿಲ್ಲ ನಮಗ.
ಈಕಿ ಹೋದ್ಮೇಲೆ ಬಂತಂದ.
ಸರಿ ಇತ್ತ ಏನ?
ಅಲ್ಲಿ ಗೊತ್ತನ.
ನೀ ಸುಮ್ ಕುಂದ್ರಾಕ ಏನ್ ರೊಕ್ಕ ತಗೋತಿದ್ದೆ? ನೀನ ಅಲ್ಲಿ ತಕೊಂಡಾಕಿ.
ಏನ?
ನೀನ ಅಲ್ಲಿ ತಕೊಂಡಾಕಿ ಸುಮ್ ಕುಂದ್ರಬೇಕಿಲ್ಲಿ.
ಹ್ಮ್ ನಿನ್ ಮಗ ಕರ್ದಂಗ ಆತ ತಿನ್ಕೊರಾಗ.
ಹಂಗ ಯಾಕೆ ಬರ್ತೈತಿ?
ಮತ್ತೇನ ಆ ಪರಿ ತಿನ್ಕಾತಾನ.
ಕ್ಲೀನ್ ಮಾಡಕ್ ಅದ್ರಲ್ಲ ನೀವು.
ನಾವೇ ಅದಕ್ಕ.
ಒಬ್ರಲ್ಲ ಇಬ್ರ ಅದ್ರಿ.
ಹಾ.
ಅತ್ತಿ ಅತ್ತಿಗೆ ದೊಡ್ಡ ಅತ್ತಿಗೆ.
ಅದು ಕಟ್ಟಿದ್ರು ತೆಗಿಯೋರ್ ನೀವ.
ಅಕ್ಕಿ ನೋಡ್ಕಾತ ನಾವು ಅಕ್ಕಿ ನೋಡಿ.
ಅಲ್ಲೈತಿ ತಗೊಂಬರ್ನೆ.
ಬಂದಿರ್ತಾನಲ್ಲ ಮನೆ.
ಎಲ್ ಕುಂದ್ರಸ್ಕೋತಿ?
ಇದಂದ್ರೆ ಏನ್ ಮತ್ತೆ?
ಇಲ್ಲಿ ಕುಡ್ಸ.
ಅಂಟಿ ಕಡೆ ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ ಕುಂದ್ರಸ ಇವ್ನ.
ಇಲ್ಲಿ ಇಲ್ಲಿ ಇಲ್ಲಿ.
ಹೊರಗ್ ಹಾಕ್ರಿ.
ಇಲ್ಲಿ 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 ಇಲ್ಲಿ.
ಬ್ಯಾಡ್ಪಾ.
ಹೇಳ ಅತ್ತಿಗೆ ಹೇಳ. ಇಲ್ಲಿ ಕುಂದ್ರಸ್ತಾನಂತ ಹೇಳ. ಅಯ್ಯ ಲಿಪ್ಟಿಕ ಅದ ಕಸದ ಏ ಒಗಿರ್ಲಿ ಅದನ್ನ ಕಸದ.
ಮೂರ್ ಸಲ ಹೇಳ್ಬೇಕ ನೋಡಕ್ಕೆ ಮನೆ ಐತ್ರ. ಅಜ್ಜ ಇಡ್ತೀಯ ತಗದ್ ಹೋಗಿಲ್ಲ.
ಆ ಕಡೆಗೆ ಯಾರು?
ಸ್ನೇಹಿತರೆ, ನೋಡಿದ್ರಲ್ಲ, ಜರ್ನಿ ಅಂತೂ ಸ್ಟಾರ್ಟ್ ಆಗೈತಿ. ಸ್ಟಾರ್ಟ್ ಆಗೋ ಪುರ್ಸೊತ್ತಿಲ್ದ ಅಂದ್ರೆ ನಮ್ಮ ತಮ್ಮ ನೋಡ್ರಿ, ಅವನ ಡ್ರೈವ್ ಮಾಡಕತ್ತಾನ. ಆ ಡ್ರೈವರ್ ತಮ್ಮನೂ ನಮ್ಮ ಮನೆ ಕಡೆದವನ ರೀ ಅವನ. ನಾವೆಲ್ಲ ಎತ್ತಿ ಆಡಿಸಿದಂಥ ಹುಡುಗವ. ಏನ ಈ ಗಾಡಿಗೆ ಡ್ರೈವರಾಗಿ ಬಂದಾನ ಅವನ ಅಂತ ಹೇಳ್ಬೋದು, ನಮ್ಮ ಮನೆ ಪಕ್ಕನೇ. ಸೊ ಹೀಗಾಗಿ ತಮ್ಮ ಏ ಬಾರೋ ನಾನು ಹೊಡಿತೀನಿ ಅಂಥೇಳಿ. ನಮಗೂ ತಮ್ಮ ಡ್ರೈವ್ ಮಾಡಿದ್ದ ಗಾಡಿ ಒಳಗೆ ಕೂತು ಭಾಳ ದಿವಸ ಆಗಿತ್ತು. ಅದೊಂದು ಎಕ್ಸ್ ಇದು ಮಜಾನ ಬೇರೆ ಇರ್ತೈತಿ. ಸಣ್ಣ ತಮ್ಮ ಭಾಳ ಎಕ್ಸ್ಪರ್ಟ್ ರೀ ಡ್ರೈವಿಂಗ್ ಒಳಗೆ. ಅದ ಖುಷಿ ಆಗಾಕತ್ತಿತ್ತು. ಇಷ್ಟರೊಳಗೆ ಅಂದ್ರೆ ಏನು ಮಾಡಿದ್ರು ಅಂದ್ರೆ ಸಾಂಗ್ ಹಾಕ್ಬಿಟ್ರಿ. ಎಷ್ಟೋ ಥರ ನೋಡಿದ್ರಿ ನೀವೆಲ್ಲ, ನ್ಯಾಚುರಲ್ ಆಗೇ ಇತ್ತು. ಯಾಪರಿ ಹರಟಿ ನನ್ನ ಮಗಳಿಗೆ ಅವ್ರ ಅತ್ತಿಗಳು ಶಿಸ್ತು ಕಾಡ್ಸಕತ್ಬಿಟ್ಟಿದ್ರು, ಹಾಗೆ ಮಾಮಗಳು ಕೂಡ. ಹಿಂಗೆ ಹರಟಿ ನಡೆದಿತ್ತು. ಬಟ್ ಈಗ ಸಾಂಗ್ ಹಾಕ್ಯಾರ್ರಿ, ಅದಕ್ಕೋಸ್ಕರ ನಾನು ವಯಸ್ಸವ್ರು ಕೊಡಾತೀನಿ ನೋಡ್ರಿ ಸ್ನೇಹಿತರೆ. ಟೀ ಟೀ ಮುನವಳ್ಳಿಗೆ ಬಂದ್ವಿ. ಇನ್ನೂ ಟಿಫನ್ ಆಗಿಲ್ಲ, ಈಗ ಎಲ್ಲರೂ ಟೀ ಕುಡೀರಿ. ತಗೋ ಏ ಚಿನ್ನು, ನೀನು ತಗೋ ಚಿನ್ನು ಚಾ.
ಏ ಕಾಯಿ ಹಂಗ ಕಾಯಿ ಮರ್ತ್ ನೋಡು.
ಸಂಡ.
ನಲ್ವತ್ತು ರೂಪಾಯಿ ಅಂತೆ.
ಡೌನ್ಲೋಡ್ ಮಾಡಿದೇನ? ನಿಂದಂದ್ರ ಅವ್ರ ಅವ್ರ ಅಜ್ಜನಿಂದ
ಆ ಅಜ್ಜನ ಕಡೆ ಅದ ನೋಡಲ್ಲಿ.
ಅಲ್ಲ, ಆ ಚಿಕ್ಕಮ್ಮಗೊಂದು ಕೊಡು.
ಅಜ್ಜನಿಂದ ಅದಾವ.
ಹಾ, ಇವ್ ಇಪ್ಪತ್ತೈದ, ಮೂವತ್ತೈದ, ನಲ್ವತ್ತ.
ಇನ್ನೊಂದು ವಾಟರ್ ಇಸ್ಕೊ ತಗೋ ಸುಜಾತ.
ಅಜ್ಜನಿಂದ ಎಲ್ಲದಾವ? ಅಜ್ಜನಿಂದ ಹೂವಿನ ಗಿಡ ಐತಿ.
ಏ ಕುಡಿಯ
ಮುಂದ ಅದ ನೋಡಲ್ಲಿ.
ಮತ್ತೆ ಎಲ್ಲಿ ಅವ್ರು ಎಲ್ಲಿ ಹೋಗೋದನ ಅಂತ ಏನ ಕೇಳತ್ತಿದ್ರು.
ಆ
ಈಗ ನಮ್ಮ
ಇಲ್ಲೇ ಶ್ವೇತಾ.
ಏ ನಿಮ್ಮವ್ವ ಅಜ್ಜನಿಂದ ಅಂದ್ಲ.
ಇಲ್ಲೇ ತಗೊಂಬಿಡಿ ನಾನು ಅಂತ.
ನಾ ಇಲ್ಲಿ ಯಾರ್ ಮಕ್ಕೊಂಡಾರಂತ ಆಗಲಿಲ್ಲ ಕಾಲ್ ಕಾಣಕತ್ತ.
ಬರಲ್ಲ ಎಲ್ಲಾರು ಎರಡೆರಡು ಕಾಯಿ ತಗೊಂತೇವಿ, ಕಡಿಮೆ ಮಾಡಿ ಕೊಟ್ಟನ್ನ ಕೇಳ.
ಗಿಡ ಇದೈತೆ ಹೂವಿನ ಮಾಲೆ. ನಾವು ತಗೋತೇವ್ರಿ ಕಾಯಿ ಅಂಟಿ ಕಡಿಮೆ ಮಾಡಿ ತಗೊಂಡ್ರ.
ಆ ಹುಡುಗರು ಹೇಳಂಗಿಲ್ಲ ಅಂತ ಹೇಳ.
ಅದನ್ನ ಹೇಳ್ತ ನಾನು ಮತ್ ಕಡಿಮೆ.
ಅಲ್ಲಿ ಬ್ರೋಕರ್ಗಳು ಇರ್ತಾರ, ಅವ್ರು ಹೊಲ ಹಿಡಿದಿರ್ತಾರ.
ಆಮ್ಯಾಗ ನಾವ ಸುಮ್ಮನೆ ಇರ್ಪ ಅನ್ನೋದು ಆಮೇಲೆ ಅವನಿಗೆ.
ಸವಲತ್ತು ಇದಕ್ಕೆ ಹೋಗ್ತಾವ ಯಾರ ಗೋಕಾಕಕ್ಕ.
ಏಕ ಹಾಯ್ ಮಾಡ್ಲಿ ಅಭಿ.
ಹಾಯ್ ಮಾಡು.
ಎಲ್ಲಿ ಬಂದ ಇವ? ಒಮ್ಮೆ ಪ್ರತ್ಯಕ್ಷ ಆಗ್ಬಿಟ್ಟಲ್ಲ ಅಭಿಷೇಕ. ಆ
ಸಸಿನೂ ಮಾವನ ಆಜು ಬಾಜು ಕುಂತಾರ.
ಅದ ಅಂತೆ ನಾನು ನಿದ್ದಿನ ಹೋಗ್ಬಿಡ್ತಲ್ಲ ಆಕಿದ ನನ್ನ ಮಗನ್ ನೋಡತ್ಲೆ.
ಮಾಡಿ ಆಗಳೇ ಒಂದ್ ಸ್ವಲ್ಪ ಮಾಡಕ್ ಮಕ್ಕೊಂಡಿದ್ಲ.
ಆ ಅಯ್ಯ ಸುಬೆ, ನನ್ ಮಗ ಬರುತ್ಲೆ ನಿದ್ದಿನ ಹೋತಾನ ನಿಂದ.
ಮಕ್ಕೊಂಡ್ ಎದ್ದೇನೈತಿ ಅಂತ ಹೇಳ.
ಆ ಮಕ್ಕೋತಾಳ.
ನಮ್ಮಮ್ಮನ ತಕ ಮಕ್ಕೊಂಡಿದ್ದೆ ಅಂತ ಹೇಳ.
ನಿನ್ನ ಮಗ ಯಾವಾಗ ಬರ್ತೀನಿ ಅಂತ ಕಾಯಕತ್ತೈತಿ ನನ್ನ ಮಗಳ ಕಡೆ.
ಅಯ್ಯ ಹಾ ಕನಸ್ ಕಾಣ್ರಿ ಹಂಗ ನೀವು.
ನಮ್ಮಮ್ಮನ ತಕ ಮಕ್ಕೊಂಡ್ ಎದ್ದೇನ ಅಂತ ಹೇಳಿ.
ಅದ ಅಲ್ಲೇ ಕನಸ್ ಕಾಣ್ರಿ ಅಂದೆ.
ಎಲ್ಲಿ ಅಲ್ಲೇ ಅಂದ್ರ
ಬರ್ತಾರ ಅಲ್ಲೇ, ಬರ್ತಾರ ಬರ್ತಾರ ಅಂತ ಹೇಳಿ ಎಲ್ಲೇ ಕಾಯ್ತಿರ್ತೀರಲ್ಲೇ. ಅವ್ರಿಲ್ಲ ಏನ್ ನಡೀದನ ಇಲ್ಲ ಅಲ್ಲಿ ನಿಮ್ದು.
ಏನ್ ನಡೀಲಿ, ಎಲ್ಲ ನಡೀತೈತಿ.
ಹಾ ನಡೀತೈತಿ.
ಅವಿದ್ರ ಏನ್ ನಡುದಿಲ್ಲ.
ಆ
ಅವ ಇದ್ರ ಏನು ನಡಿದಿಲ್ಲ ಅಂತ.
ಆ ತಡಿ ತಡಿ, ಗೊತ್ತಾಕತೆ ಗೊತ್ತಾಕತ್ ಗೊತ್ತಾಕತ್ ತಡಿ, ದೂರ ಇಲ್ಲ. ಕೈಕಾಲ್ ಬಿದ್ದು ಕರಿಬೇಕಾಕತ್ತ ಆಮೇಲೆ.
ಯಾರ್ದು ಫೋನ್? ಅತ್ತಿದೆ ಅಭಿ, ಅತ್ತಿ ಫೋನೆ
ಅವ್ರ ಮಾವನ್
ಯಾರ ಅಂದ
ಮಾವನ್ ಮಾವನ್
ಅವತ್ತು ತಗೊಂಡಿದೆ.
ನಮ್ಮೂರ್ ಬಂತ. ಎಷ್ಟ್ ಚಂದ ಕಾಂತಾವ್ ನೋಡ್ ಹೊಲ ಅಂತೂ ಮಸ್ತ್ ನೇಚರ್ ಕಾಂತಾವ್ ಇಲ್ಲರ.
ಆಕಿ ಒಲ್ಲಂದ್ರ ನೋಡ.
ಹೌದು ಹೌದಾ ರೀ?
ಆಕಿನ
ಏ ಸ್ವಾಮಿ ಬಂತ, ಸ್ವಾಮಿ ಮಾಡ,
ಅಲ್ಲಿ ನೋಡಲ್ಲ, ಸ್ವಾಮಿ ಮಾಡ್ರಿ ಈ ಜಾತ್ರೆ ಬರ್ತಾವಿಲ್ಲ.
ಸ್ವಾಮಿ ಮಾಡಲ್ಲ.
ನೋಡ್ರಿ ಸ್ನೇಹಿತರೆ, ನಮ್ಮೂರು
ಇಲ್ಲೇ ನೋಡಿ, ಇಲ್ಲೇ ನೋಡ್ರಿ.
ದುರ್ಗಾದೇವಿ ದೇವಸ್ಥಾನದ ದ್ವಾರ ಬಾಗ್ಲು.
ಇಲ್ಲ ಸ್ವಾಮಿ ಮಾಡು.
ಆದ್ರ ನಾವೇನ್ ಈಗ ಗುಡಿಗ್ ಹೊಂಟಿಲ್ರಿ.
ಒಂದ್ ಸ್ವಲ್ಪ ಸ್ಲೋ.
ಸ್ವಲ್ಪ ಹೋಗ್ರಿ.
ಅದಕ್ಕ ಅಲ್ಲಿ ಹೋಗೋದು
ಇಲ್ಲಿ ಅಕ್ಕ ನಿಂತಾರಲ್ಲ, ಅಲ್ಲಿಂದ ಹಗರ್ಕ
ಯಾಕ ಆಕೇನ್ ಬರ್ತಾಳ ಏನು ಕೊಡಕೈತಿ
ಏನಾರು ಕೊಡ್ತಾಳಂತಾನೆ.
ಟೈಮ ಇಲ್ಲಲ್ವಾ?
ಅಯ್ಯ, ಮತ್ತೊಂದ್ ತಾಸ್ ನೋಡ. ಈಗಾರ ಚಾ ಕುಡ್ದೀವಿ ನಾವು.
ಅಲ್ಲಿ ಇನ್ನೂ ಸ್ವಲ್ಪ ಮುಂದೆ ಮುಂದೆ ಅಲ್ಲಿ ಅಲ್ಲಿ ಆ ಕಡೆ ಅಲ್ಲಿ ಬಂದ್ರ ನೋಡ, ಅಲ್ಲಿ ಅಕ್ಕ ದೊಡ್ಡ ಬಂದ.
ಹೋಗ ಅಪ್ಪ ಕೊಡ್ತೈತಿ ಹೋಗಲ್ಲ.
ಏ ಕೊಡ.
ಕೊಡಂಗಿಲ್ಲ.
ನಾಂಗಾರ ಏನಾರು ಕೊಡ್ತಾರ ಅಂತ ಮಾಡಿ.
ಏನು ವಿಂಡೋನ ತೆಗಿಯಾಕ ಬರವಲ್ತವ ಇದು.
ಅಯ್ಯ, ಇಲ್ಲಿ ಐತ್ ನೋಡ, ತಗೋ ಇಲ್ಲಿ. ಚಾ ಕುಡ್ದೀವಿ ಚಾ. ವಿದ್ಯಾ ಟಾಟಾ. ಈಕಿ ನೋಡಿಲ್ಲ ಸನ್ಮಿತಾ.
ಇಲ್ಲ, ಲೇಟ್ ಆಕತಿ.
ಹರಿ
ಐತಿ ನಾಷ್ಟಾ, ಉಪ್ಪಿಟ್ಟು ಐತಿ ಇಲ್ಲಿ ಗಾಡ್ಯಾಗ. ನೀವು ಹತ್ತಿ ಬಿಡ್ಬರ್ರಿ, ಮಾಡೋಣಂತ ಅಲ್ಲಿ ಹೋಗಿ.
ಅವೇನ್ ನಾಷ್ಟ ಮಾಡತಾನ? ಬಾಯ್
ವಿದ್ಯಾ ನೋಡ್ರಿ, ನಾವ್ ಮನಿಗ್ ಹೊಂಟಿಲ್ಲ, ಇಲ್ಲೇ ಭೇಟಿ ಆದ್ವಿ ಎಲ್ಲಾರ್ನು. ನಡ್ರಿ ನಡ್ರಿ,
ಹೊತ್ತಾಕೈತಿ. ಆ ಬ್ಯಾಡ ಬೇಡ,
ಲೇಟ್ ಆಕತಿ, ಲೇಟ್ ಆಕತಿ.
ಹೊತ್ತಾಕೈತ ಮತ್ ನೋಡು ಬರೋ.
ನಡಿ ಕಿಶನ್.
ಪಾರಕ್ಕ ಹೊಲ್ಕು ಹೇಳ. ಆಯ್ತು, ಹೋಗ್ ಬರ್ತೈತ್ ತಗೋರಿ.
ಖಡಕ್ ಖಡಕ್ ಡೈಲಾಗ್ ಬರ್ತಾವ ಈಗ.
ಸಪ್ಪಡ್ಲ.
ಇನ್ನು ಚಾಲು ಆಕೈತ್ ನೋಡ್ರಿ.
ಡೈಲಾಗ್ ಕರೆಕ್ಟ್ ಸ್ಟಾರ್ಟ್ ಆಗ್ತದ ಈಗ ಹತ್ತಿನ.
ಹಾ, ನಿನ್ನ ಅಷ್ಟು ಕೊಟ್ರೆ ಮಾಡಿ ಇಟ್ಕೊಂಡೆ ನಾ ಒಂದೀಗ. ಈ ಕಡೆ ಬಡಿತೇಟಾರೆ ನಾ ಹಾಕ್ತೇನೆ ಹೋಗು.
ಆರಾಮ್ ನೋಡುವ, ಬಂದ್ರೆ ಆರಾಮ್
ಬಾರ್ವಾ. ಹಾ,
ಎಲ್ಲಾರು.
ಆರಾಮ್ ನೋಡುವ, ಆರಾಮ ನೋಡ್ಲಿ. ಆರಾಮ್ ಆರಾಮ್ ನೋಡುವ, ನೀ ಆರಾಮ?
ಆರಾಮದೇವ.
ಅವ ಅದನ್ನ ಹೇಳತ್ತಾನೆ.
ಫೋನ್ ಅಂದಿದ್ರೆ ಏನು ಬೇಡ ಅವ್ರಿಗೆ.
ಹಾ, ಇಷ್ಟತನ ಇಲ್ಲ ಇದ್ದಾರೆ ಕಾರ್
ಅಲ್ಲಿ ಹೋದನ
ಹಲೋ ಹಲೋ
ಬರ್ತಾರೆ ಇವತ್ತ.
ಕಾಕಾರ ಆರಾಮದಾರ?
ಹಾ, ಆರಾಮ್ ಆರಾಮ್.
ಹ್ಮ್.
ಮ್ಯಾಲ ಕಾಕ ಬಂದಿಲ್ಲೇನ?
ಹಾ, ಇಲ್ಲ, ಅಪ್ಪನ ಕಡೆ.
ಹಲೋ.
ಪಟ್ಟ ಸುಮ್ ಜಲ್ದಿ ಇಳದ್ ಬೈಕ್.
ಹ್ಞೂ, ನಾನು ಅಂದೆ ಅಲ್ಲೇ ಇದಕ್ಕ.
ನೀ ಅಂತರು ಚಾ ಇದ್ರ ಏನ್ ಬ್ಯಾಡ ನೋಡ್ ನಿಂಗ್.
ಆಕಿ ಒಳ್ಳ ಅಂತ ಇನ್ನೂ ಹೊಟ್ಟೆ ಹಸ್ತಿಲ್ಲ ಅಂತ ಕೇಳು. ಹ್ಞೂ, ನಾನು ಅಂದೆ ಅಲ್ಲೇ ಇದಕ್ಕ.
ಸಾಮಾನ್ ತಗೊಳನ್ ಬರ್ರಿ ಬಡ ಬಡ. ಚಾಪಿ ಗೀಪಿ ಏನೇನದ? ಏನಾತ?
ಯಪ್ಪ, ಫೋನ್ ಅಲ್ಲೇ ಅದಾವ. ಒಂದ್ ಎಂಟು ಒಂಬತ್ತು ನಮಗೆ.
ಬಡ ಬಡ ಹಾಕ್ಬಿಡ್ರಿ, ಮತ್ತೆ ಲೇಟ್ ಆಕತಿ.
ಪ್ಲೇಟ್ ತಗೋರಿ, ಪ್ಲೇಟ್ ಪ್ಲೇಟ್.
ನಂಗೆ ಇದು ಕೊಡಕ.
ಮಾಮ ಹಂಗ ಮತ್ತೆ ಕಾಡಿಸ್ತಾರ ಅತ್ತಿ ಅಂದ್ರೆ ನೀನು ಹೋಗ. ಆಕಿನ ಏನ್ ಕಾಡ್ತಿಲ್ಲ ನೀನು?
ಕೊಡ್ ಹಾಕಾಕ ಕೊಡ್ರಿ. ಎದಕ್ ಒಂದ್ ಸ್ವಲ್ಪ ಹಾಕಕ್ಕ? ನಿಂಗೆ ಏನ್ ತರುಣ?
ಅವ್ನ್ ಹಿಡ್ಕೊಳಕ್ ಬರೋದಿಲ್ಲ, ಕೆಳಗರ ಕುಂದ್ರಸವನ.
ತರುಣ ಏನ್ ನಿಂಗೆ? ತಳ ಕುಂದ್ರಸಲಿ ಅವನ ಅಲ್ಲೇ ಮೇಲೆ ಕುಂದ್ರಸುವ.
ಇಲ್ಲಿ ಬಾಯ್ಲಿ, ಇಲ್ಲಿ ಬಾಯ್ಲಿ, ಇಲ್ಲಿ ಬಾಯ್.
ತರುಣ.
ಎಲ್ಲಿ ಹೊಂಟಿ? ಎಲ್ಲಿ ಹೊಂಟಿ?
ಎಲ್ಲುಂಡನವ?
ಅಮ್ಮನ ಕಡೆ ಹೊಂಟಿ? ಅಮ್ಮನ ಕಡೆ ಹೊಂಟಿ?
ಏ, ನಾ ಇದಷ್ಟ ಸರ್.
ಕಟ್ಟಿ ಮೇಲೆ.
ಅದಲ್ಲಿ ಮೇಲೆ ಅದು ಐತಲ್ಲ.
ಬರ್ರಿ, ನಾಷ್ಟ ಮಾಡೋಣ ಬರ್ರಿ ಫ್ರೆಂಡ್ಸ್. ಯಾರೋ ಕರೀತಾರೆ ಇಲ್ಲಿ.
ಯಾರ್ ಮಮ್ಮಿ? ನಂಗೊಂದ್ ಕೊಡ್ರಿ.
ಇಬ್ರು ಉಪ್ಪ.
ಇದ್ರಾಗ ಹಾಕು ಸಾಕಾಗ.
ನೀವೇ ತಗೋರಿ.
ಅವು ಅಲ್ಲೇಂದ ಹೋದ. ಏನ?
ನೋಡುವ.
ಇಲ್ಲ ಐತ್
ನೋಡ್ರಿ, ಉಪ್ಪಿಟ್ಟು, ಚಕ್ಲಿ.
ಆ ಚಾವಿ ತಗೊಂಡ ಹೆಲ್ಮೆಟ್ ಅಲ್ಲಿ.
ಅಕ್ಕಿ.
ಇನ್ನೇನು ಮಕ್ಕೊಂದಿ ಮಮ್ಮ, ನೀ ಗಾಡಿ ಹೊಡಿತಲ್ಲ.
ನನ್ನ ಕಡೆ ಬಾ, ಹೊರಗತ್ತೇನೆ.
ಜಾಗ ಐತಿ ಮುಳ್ಕೊತೈತ್ಲ, ಯಾರಿಗ್ ಗೊತ್ತೈತಿ?
ಡಿಕ್ಕ್ಯಾಗ.
ಜಾಗ ಎಲ್ಲಿ ಮುಕ್ಕೊಳಕ?
ಬರೋಬ್ಬರಿ ಆಕೈತಂತ ನಾವು ಎರಡು ಗಂಟೆ ಮಟ್ಟ.
ಕಟ್ತೇನಿ. ಬೇಕಾದ ಬಿತ್ಕೊಂಡ್ ಗಾಡಿ ತಗೊಂಡೆ.
ತನು.
ಏ, ಹೋಗುದು ಬರೋದು ಸೇರ್ಸಿ ಒಮ್ಮೆ ಇಸ್ಕೊಂಡ್ಬಿಡಪ್ಪ, ಮತ್ತೆ ಒಳಗೆ ಕೊಡ್ದಲ್ಲ ಅವ್ರು.
ನಾ ಎಂಟ ಒಂದಕ್ಕೆ ಮುನ್ನೂರ ಕೊಡ್ತೀವಿ ತಗೋ. ಒಂದ್ ತಲೆಗೆ ಸಾವಿರ ನೋಡಿ ಗಾಡಿಗೆ. ಅವ ಬೇಕಾದ್ರೆ ಇಟ್ಟ ಕರ್ಕೊಂಬಂದೆ, ಈಗ ಬಿಟ್ಟು ಹೋಗ್ತೀವಿ.
ಟಿಫನ್ ಆಯ್ತು.
ನೋಡ್ರಿ, ನಾಷ್ಟ ಎಲ್ಲ ಅಂತ ಇಲ್ಲ.
ಹ್ಞೂ, ಸಿಕ್ಕಾಪಟ್ಟೆ ಹಸಿವಾಗಿತ್ತು ಎಲ್ಲರಿಗೂ. ಉಪ್ಪಿಟ್ಟು ಮಾಡ್ಕೊಂಬಂದಿದ್ವಿ. ಅವ್ವ ಅವಲಕ್ಕಿ ಹಚ್ಚಿದ್ಲ, ನಾ ಉಪ್ಪಿಟ್ಟು ಮಾಡಿದ್ದೆ. ಮತ್ತೊಂದಿಷ್ಟು ಬಾದಾಮ್ ಪುರಿ, ಕೊಡ್ಬಳೆ, ಸೇವು ಎಲ್ಲ ಮಸ್ತಾಗೆ ನಾಷ್ಟ ಆಯಿತು.
ಹಾ, ಕೊಡ್ಬೇಳೆ.
ಯಾಕಂದ್ರೆ ಸಿಕ್ಕಾಪಟ್ಟೆ ಹಸಿವಾಗಿತ್ತು ಎಲ್ಲರಿಗೂ. ಎಲ್ಲರದು ಟಿಫನ್ ಆಯಿತು.
ನಾಷ್ಟ ಮಸ್ತ್ ಆಯ್ತು. ನೆಕ್ಸ್ಟ್ ಪ್ರಯಾಣ ಈಗ
ಹಾಂ, ಈಗ ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ಆಗೋ ಜರ್ನಿ.
Continue journey.
So ಅದಕ್ಕೋಸ್ಕರ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ನೋಡೋಣ ಎಂಡ್ವರೆಗೆ ಅಂದ್ರೆ ಎಲ್ಲಿವರೆಗೆ ಆಕೈತಿ. ಒಂದೇ ಬ್ಲಾಗ್ ಒಳಗಾದ್ರೆ ಒಂದೇ ಬ್ಲಾಗ್ ಒಳಗೆ ಎಲ್ಲಾನು ಶೇರ್ ಮಾಡ್ತೀನಿ. ಜಾಸ್ತಿ ಆದ್ರೆ ಪಾರ್ಟ್ ಒನ್ ಪಾರ್ಟ್ ಟು ಆಗಿ ಶೇರ್ ಮಾಡ್ತೀನಿ.
ಹ್ಮ್ ನೋಡ್ರಿ.
ಮಿಸ್ ಮಾಡ್ದಂಗೆ ನೋಡ್ರಿ.
ಬ್ಲ್ಯಾಕ್ ಆಗಿದೆ.
ಏನು ಎದ್ರಾಗ?
ಅದ್ರಾಗ ಹೊಡಿ.
ಅಲ್ಲೇ ಕುಂದಿರ್ತಿ
ಅತ್ತಿ ಫೋಟೋ ಹೊಡ್ಕೋ ಬಾ, ಹೊಡಸ್ಕೋ ಬಾ.
ಓ ಹೊಡ್ಕೋಬೇಕ ಆದ್ಮೇಲೆ.
ಈಗ ತಗೋ, ಈಗ ತೆಗ್ಯಾತೈತ್ ಬೆಟ್ಟಕ್ಕ ಬಾ ನೀನು. ದೊಡ್ಡಮ್ಮ, ನಿಮ್ಮ ಮಮ್ಮಿ ಎಲ್ಲ ಹೋದ್ಲ? ಏ ಹತ್ತದವ್ರು ಇಳೀರಿ. ಮತ್ತಂತ್ರು ಆಗುದ ಬಾ. ಅತ್ತಿ, ಏ ಯಾರು ಬೇಬಿ? ಏ ಬರ್ರಿ
ಬಂದೆ ಬಂದೆ. ನೀವ್ ನಿಲ್ರಿ, ನಿಂತಾರ.
ಅತ್ತಿ ಓಡ್ ಬಾ. ಏ ಬರ್ರಿ ಮತ್ತೆ.
ಹತ್ ನಿಲ್ರಿ, ಇಷ್ಟು ದೂರ.
ಸಾಕ್ ಬಿಡ್ಪ, ಎಲ್ಲಾರು ಡಿಸ್ಪರ್ಸ್ ಆದ್ರೆ ಮತ್ತೆ ಎದಕ್ ಟೇಕ್ ಮಾಡತಿ?
ವಿಡಿಯೋ ಮಾಡಿ.
ಇಲ್ಲೇ ಕಸ್ತೂರಿ.
ಗಂಗೋಕ್ಕ ನನ್ ಫೋನ. ಏ ಯಾರ್ರಿ ಎಕ್ಸ್ಟ್ರಾ ಬಂದ್ರಿ ಇದ್ರಾಗ ಜಗ? ಏ ನಿಮ್ ನಿಮ್ ಸೀಟ್ ಚೇಂಜ್ ಆದು ನೋಡಿ, ಸೀಟ್ ಬೇರೆ ಕಡೆ ಕುಂದ್ರ. ಏನ್ ಆತೇನ್ ಸಖಿ ಎಲ್ಲ ಬದ್ಲಿ ಮಾಡಾತ.
ಬಾ ಬಾ ಬಾ.
ನಿನ್ನ ಎಡಿಟಿಂಗ್ ಮಾಡೋಣ, ವಿಡಿಯೋ ತಗೋಬೇಕ.
ಅದ ಇರುದು ಮತ್ ಮಜಾ.
ನೀವು ಸೀಟ್ ಆಗತ್ಲಿ ಬದ್ಲಿ ಮಾಡಿದ್ರಿ.
ಆ
ಏನಾರು ಮಾಡೈತಿ.
ಅಲ್ಲ, ಎಷ್ಟ್ ಲಘು ಗೊತ್ತಾಗೈತೆ ಇವ್ ನಿನಗ? ಏನ್ ಹಂಗ ಇಲ್ಲ, ಶುಗರ್ ಫ್ಯಾಕ್ಟ್ರಿನ ಏನ್ ಈ ಕಡೆ ಸ್ಮೆಲ್ ಬರೋದ ಏನ್ ಏನ್ ಮತ್ತೇನು
ನೀರ್ ಬರ್ತಾವ, ಅದ್ರಾಗ ಎಲ್ಲ ಮಾಡೇ ಬಿಟ್ಟಿರ್ತಾರ.
ಹಲೋ,
ಫಿಲ್ಟರ್ ಆಗ್ತಾವ, filter double filter triple filter ಆಗಿ ಬರ್ತಾವ ಅಂತ ಹೇಳಿ.
ಅದ್ ಗೊತ್ತಿದ್ರ ಬರ್ರಿ ಹೇಳ್ತಾಳಕಿ.
ಯಾರು ಬೇಕು ನಿಮ್ಗೆ?
ಅದು ಸಹಿತ ಅದು
<laughs>
ಅದು ಸಹಿತ ತಿಂದು ತಿಂದು ನಂಗೆ ಸಾಕಾಗೈತೆ ಕುಂತ್ ಕುಂತ ನಾನು.
ಸಿಕ್ಕಾಪಟ್ಟಿ ನನ್ ಮಗಳಿಗೆ ಅವ್ರ ಅತ್ತಿಗಳೆಲ್ಲ ಮಸ್ತ್ ತಗೊಂಡಾರ.